ಪೇರೆಂಟ್ಸ್ ನಾವು ಏನ್ ಆಗ್ಬೇಕು ಅಂತ ಈಗ ನಾವು ನನ್ನ ಫಾದರ್ ಸರ್, ನಾನು ಎಕ್ಸಾಂಪಲ್, ನಮ್ಮ ಪಪ್ಪ ಡಾಕ್ಟರ್. ನಮ್ಮ ಪಪ್ಪನ ಡಾಕ್ಟರ್ ಆಗಬೇಕು ಅಂತ ಆಸೆ ಪಡ ಆಸೆ ಪಡಕ್ಕೆ ಹೇಳ್ತಾರೆ, ಬಟ್ ನನಗೆ ಅದು ಇಷ್ಟ ಇಲ್ಲ ಸರ್. ಡಾಕ್ಟರ್ ಆಗೋಕ್ಕೂ ಇಷ್ಟ ಇಲ್ಲ, ಇಂಜಿನಿಯರ್ ಆಗೋಕ್ಕೂ ಇಷ್ಟ ಇಲ್ಲ, ಇದು ಇಷ್ಟ ಇಲ್ಲ. ಬೇರೆ ಏನೋ ಪ್ರೊಫೆಷನ್ ಹೋಗಕ್ಕೆ ಇಷ್ಟ ಸರ್. ಪೇರೆಂಟ್ಸ್ ಕನ್ವಿನ್ಸ್ ಮಾಡಕ್ಕೆ ನಮಗೂ ಕಷ್ಟ ಆಗುತ್ತೆ. ಬಟ್ ಅವ್ರು ಹೇಳ್ಬೇಕಾದ್ರೆ ನಮ್ಗೆ ತುಂಬಾನೇ ಬೇಸರ ಪಡ್ತೀವಿ, ಇದು ಮಾಡೋಕ್ಕಾಗಲ್ಲ, ಅದು ಮಾಡೋಕ್ಕಾಗಲ್ಲ. We take time to actually, ಏನ್ ಹೇಳ್ಬೋದು ಸರ್, ನಮಗೆ ನಮಗೆ ಇದೇ ಬೇಕು, ನಮಗೆ ಇದೇ ಮಾಡ್ಬೇಕು ಅಂತ ಪೇರೆಂಟ್ಸ್ ಕನ್ವಿನ್ಸ್ ಮಾಡಕ್ಕೆ ನಮಗೆ ಕಷ್ಟ ಆಗುತ್ತೆ. What is the what can we do, sir?
ಈಗ ಸಾಮಾನ್ಯವಾಗಿ ಪೇರೆಂಟ್ಸ್ ಒಂದು ಸ್ಟೇಟಸ್ ಇರುತ್ತೆ. ಮಗಳೇ, ನನ್ನ ಮರ್ಯಾದೆ ಪ್ರಶ್ನೆ, ಮಗಳೇ, ನಂದೊಂದು ಇದ್ರ ಪ್ರಶ್ನೆ, ಮಗಳೇ, ನನಗೆ ಕನಸಿದೆ. ಅವ್ರ ಕನಸು, ಅವ್ರ ಮನಸ್ಸು, ಅವ್ರ ಗುರಿಗಳಿಗೋಸ್ಕರ ನಿನ್ ಮನಸ್ಸನ್ನು ಹಾಳು ಮಾಡ್ಕೋಬಾರ್ದು. ಕರೆಕ್ಟಾ? ಕ್ಲಿಯರ್ ಆಗಿ ಹೇಳ್ಬಿಡು ಕುಂದರ್ಸ್ಕೊಂಡು, ನೋಡು ಪಪ್ಪ, ನನಗೆ ಇದನ್ ಮಾಡಕ್ ಇಷ್ಟ ಇಲ್ಲ, ನೀನ್ ಸುಮ್ನೆ ಬಂಡವಾಳ ಸುರಿದು ವೇಸ್ಟ್ ಆಗುತ್ತೆ, ನನಗೆ ಈ ಫೀಲ್ಡ್ ಅಲ್ಲಿ ಇಷ್ಟ ಇದೆ, ಇದಕ್ಕೆ ಸಾಕು ಸಪೋರ್ಟ್ ಕೊಟ್ರೆ ಮಾಡ್ತೀನಿ, ಇಲ್ಲ ಅಂದ್ರೆ ಕೈ ಬಿಡ್ತೀನಿ, ಯೋಚನೆ ಮಾಡೋ ತಗ ಮೂರ್ ದಿವಸ ಅಂತ ಟೈಮ್ ಕೊಟ್ಟು.